ಬಿರಿಯಾನಿ ಮಾಡ್ತಾರೆ ಬೆಳಿಗ್ಗೆ ಬೆಳಿಗ್ಗೆನೆ ಬಿರಿಯಾನಿ. ಟಿಫನ್ಗೆ ಬಂದು ಬಿರಿಯಾನಿ ಆಗೈತೆ. ಇನ್ನೇನು ಕುಕ್ಕರ್ ಓಪನ್ ಮಾಡಬೇಕು. ಬಿಸಿಲು ಬಿರಿಯಾನಿ, ಕಿ ವಿಂಡೋ ಇಂದ ಬಿಸಿಲು ಬೀಳತ್ತಲ್ವಾ, ಅದು ಬಿಸಿಲು ಬಿರಿಯಾನಿ.
ఇంకేమిಲ್ಲ.
ನಮ್ಮಮ್ಮ ಬಿರಿಯಾನಿ ಮಾಡ್ತಾರೆ ಬೆಳಿಗ್ಗೆ ಬೆಳಿಗ್ಗೆನೆ ಬಿರಿಯಾನಿ. ಟಿಫನ್ಗೆ ಬಂದು ಬಿರಿಯಾನಿ ಆಗೈತೆ. ಇನ್ನೇನು ಕುಕ್ಕರ್ ಓಪನ್ ಮಾಡಬೇಕು. ಮಟನ್ ಬಿರಿಯಾನಿ, ನಾಟಿ ಸ್ಟೈಲಲ್ಲಿ ಮಟನ್ ಬಿರಿಯಾನಿ. ಬಿರಿಯಾನಿ ಬಿಸಿಲು ಬಿರಿಯಾನಿ, ಕಿ ವಿಂಡೋ ಇಂದ ಬಿಸಿಲು ಬೀಳತ್ತಲ್ವಾ, ಅದು ಬಿಸಿಲು ಬಿರಿಯಾನಿ. ಬೆಳಿಗ್ಗೆ ಬೆಳಿಗ್ಗೆನೆ ಬಿರಿಯಾನಿ ನಮ್ಮ ಅಮ್ಮನ ಮನೇಲಿ.
ಇವತ್ತು ಬಂದು ನಾನು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ ಇವತ್ತು ನಮ್ಮ ಅಮ್ಮವ್ರ ಮನೇಲಿ ಎರಡು ದಿವಸ ಆಗೋಯ್ತು. ಇವತ್ತು ಶುಕ್ರವಾರ, ಇವತ್ತು vote ಆಯ್ತಲ್ವ, vote ಹಾಕಕ್ಕೆ ಹೋಗಲೇಬೇಕು. ಈ ಸತಿ ನನ್ನ ಮಗಳದು ಓಟಿತ್ತು, ನನ್ನ ಮಗಳು vote ಹಾಕ್ಬೇಕಾಗಿತ್ತು, ನಂದು ಓಟಿರತ್ತಲ್ವ. vote ಹೋದ ಸಲನೂ ಅಷ್ಟೇ ನಮ್ಮ ಅಮ್ಮವ್ರ ಮನೆಗೆ ಬಂದಿರುವಾಗ ಅವಾಗೂ ಓಟಿತ್ತು, ಅವಾಗೂ ಓಡಿ ಬಂದೆ. ಇವತ್ತು ಓಟಿತ್ತು. ಇನ್ನೊಂದು vote ಇರಲಿಲ್ಲ ಅಂದಿದ್ರೆ ಇನ್ನೊಂದು ಎರಡು ದಿವಸ ಇದ್ಬಿಟ್ಟು ಹೋಗ್ಬೋದಾಗಿತ್ತು, vote ಹಾಕ್ಬೇಕಾಗಿತ್ತು. ಅದಕ್ಕೋಸ್ಕರ ಸ್ವಲ್ಪ ಸಿಟಿಯಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಅದಕ್ಕೋಸ್ಕರ ಇವಾಗ ನಾನು ನಮ್ಮಮ್ಮ ಪರ್ಚೇಸಿಂಗ್ ಇತ್ತು, ಹೋಗ್ಬೇಕು ನಾನು. ಇವತ್ತು ನಮ್ಮಮ್ಮ ಬಿರಿಯಾನಿ ಮಾಡಿದರು ಬೆಳಿಗ್ಗೆನೇ, ಇನ್ನೇನು ಊರಿಗೆ ಹೋಗ್ತಾ ಇದ್ನಲ್ವ, ಅದಕ್ಕೋಸ್ಕರ ಮಟನ್ ಬಿರಿಯಾನಿ ಬೆಳಿಗ್ಗೆನೇ ಮಾಡಿಬಿಟ್ಟಿದ್ರು ನಾಟಿ ಸ್ಟೈಲಲ್ಲಿ. ತುಂಬ ಚೆನ್ನಾಗಿರತ್ತೆ. ಹೋಟ್ಲಲ್ಲೂ ಮೀ ಹೋಟ್ಲಲ್ಲೂ ಇರತ್ತೆ ಇಲ್ವ ಅಷ್ಟು ನನಗೆ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿರತ್ತೆ. ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರತ್ತೆ. ಬಿರಿಯಾನಿ ಊಟ ಮಾಡಿಕೊಂಡು ಬೆಳಿಗ್ಗೆನೆ ಆಮೇಲೆ ತಿರ್ಗಾ ಬೇರೆ ಬಟ್ಟೆ ಹಾಕ್ಕೊಂಡೆ, ಡ್ರೆಸ್ ಚೇಂಜ್ ಮಾಡಬೇಕಾಯಿತು. ಅಲ್ಲಿಂದ ನಾನಿವಾಗ ಚಿಕ್ಕಪೇಟೆ ಮೆಟ್ರೋಲ್ಲಿ ಬಂದೆ. ಇಲ್ಲಾಂದರೆ ನಮ್ಮ ತಮ್ಮವ್ರ ಜೊತೆ ಹೋಗ್ಬೇಕಾಗಿತ್ತು, ಲೇಟ್ ಆಗುತ್ತೆ. ನಮ್ಮ ಅಮ್ಮವರೆಲ್ಲ vote ಹಾಕಕ್ಕೆ ಹೋಗಿದ್ರು, ಇನ್ನು ಅವ್ರ ಜೊತೇಲಿ ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಮೆಟ್ರೋ ಹತ್ಬಿಟ್ಟು ನಾನು ಬಂದ್ಬಿಟ್ಟೆ ಚಿಕ್ಕಪೇಟೆಯಲ್ಲಿ. ನಮ್ಮ ನನ್ನ ಮಗಳಿಗೆ ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡೋಣ, ಇವಾಗ ಇನ್ನೇನು ಇವಾಗ ಮದುವೆ ಬರ್ತೈತೆ ನಮ್ಮ ಫ್ಯಾಮಿಲಿ ಅವ್ರದ್ದು, ಸಂಗೀತಗೆ ಅವಳು ಡ್ರೆಸ್ ತೊಗೊಬೇಕಂತ ಇದ್ಲು. ಅದೇನೋ ಸೆಟ್ಟೇ ಆಗಿಲ್ಲ, ನೋಡಿ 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 ಸಾಕಾಯಿತು. ನನಗೆ ಟೈಮ್ ಆಗ್ತಾಯಿತ್ತು, ಬೇರೆ ನನಗೆ ಬೇರೆ ಕೆಲಸ ಇತ್ತು, ತುಂಬ ಟೈಮ್ ಆಗ್ತಾಯಿತ್ತು. ಏನು ತೋ ಅಲ್ಲಿ ಆ ಶಾಪಲ್ಲಿ ಎಷ್ಟು ಏನಂದರೆ ತೋರಿಸೋರೇ ಇಲ್ಲ ನೋಡಿ. ಕಲೆಕ್ಷನ್ಸ್ ಅಷ್ಟೊಂದಿತ್ತು, ಯಾರಿಗೂ ಬೆ ಇನ್ನೊಬ್ರು ನೋಡ್ತಾಯಿದ್ರು, ಅವ್ರಿಗೂ ಡ್ರೆಸ್ಸು ಕಲೆಕ್ಷನ್ಸ್ ತೋರಿಸ್ತಾ ಇರಲಿಲ್ಲ. ಬೆಳಗ್ಗೆ ಬೆಳಗ್ಗೆನೆ ಅಯ್ಯಪ್ಪ ನಿದ್ದೆ ಮಾಡ್ತಾ ಇದ್ದ, ಅಂದರೆ ತೂಗುಡಿಸ್ತಾ ಇದ್ದ. ಇವತ್ತು ಇದೇ ಶಾಪಲ್ಲಿದ್ದರೆ ನಮ್ಮ ಕೆಲಸ ಆಗಲ್ಲ ಅಂದ್ಬಿಟ್ಟು ವೈಟ್ ನೋಡಿದ್ವಿ, ಅದು ಚೆನ್ನಾಗಿತ್ತು. ಅಂದರೆ ಪ್ರೈಸ್ ಅಂತೂ ತುಂಬ ಸಿಕ್ಕಾಪಟ್ಟೆ ಹೇಳಿದ್ರು, ನಾವು ಅದು ತೊಗೊಂಡಿಲ್ಲ, ನಾವು ವಾಪಸ್ ಬಂದ್ಬಿಟ್ವಿ.
ನಾವು ಮಧ್ಯಾಹ್ನ ಊಟ ಮಾಡಬೇಕಾಗಿತ್ತು, ಟೈಮ್ ಆಗಿತ್ತು. ಅದಕ್ಕೋಸ್ಕರ ಸ್ಯಾಂಡ್ವಿಚ್ ತೊಗೊಂಡು ಅಲ್ಲಿಂದ ತಿಂದ್ಕೊಂಡು ವಾಪಸ್ಸು ನಾವು ಊರಿಗೆ ಬರಬೇಕಾಗಿತ್ತು. ಇವತ್ತು ನಮ್ಮ ಯಜಮಾನ್ರು ನನ್ನ ಮಗ ಬಂದಿರಲಿಲ್ಲ, ನಾವು ಬಸ್ಸಲ್ಲಿ ಬರಬೇಕಾಗಿತ್ತು.
ಬಸ್ಸಲ್ಲಿ ಬಂದು ಅಲ್ಲಿಂದ ನನ್ನ ಮಗ ಬರ್ತಾವನೆ ಪಿಕ್ ಮಾಡೋಕ್ಕೆ ನಮ್ಮನ್ನು. ಟೈಮ್ ಬಂದು ಐದೂವರೆ ಐದು ಮುಕ್ಕಾಲು ಆಗ್ತಾಯಿತ್ತು. vote ಬಂದು ಆರು ಗಂಟೆ ಲಾಸ್ಟ್ ಇರತ್ತಲ್ವ, ಅದಕ್ಕೋಸ್ಕರ ನನ್ನ ಮಗ ಬಂದು ಪಿಕ್ ಮಾಡೋಕ್ಕೆ ಅಂದ್ಬಿಟ್ಟು ಬರ್ತಾವನೆ. ಇನ್ನೇನು ಹತ್ಕೊಂಡು ಹೋಗ್ಬೇಕು, ಅವ್ನು ಬರೋಷ್ಟೊತ್ತಿಗೆ ನಾವು ನಡ್ಕೊಂಡು ಹೋಗ್ತಾ ಇದ್ವಿ.
ಇವಾಗ ಬಸ್ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ. ನನ್ನ ಮಗ ಬರ್ತಾನೆ ಇವಾಗ ಕರ್ಕೊಂಡು ಹೋಗಕ್ಕೆ. vote ಹಾಕ್ಬೇಕು ಇವತ್ತು. vote ಹಾಕಕ್ಕೋಸ್ಕರ ಇಷ್ಟು ಬೇಗ ಬಂದಿದೀವಿ, ಇಲ್ಲ ಅಂದ್ರೆ ನೋಡ್ಕೊಂಡು ಬರ್ಬೇಕಾಗಿತ್ತು.
ನಾನು ಅಂದ್ಕೊಂಡಿದ್ದೆ ಸಿಕ್ಸ್ ತರ್ಟಿವರೆಗೂ ಓಪನ್ ಇರತ್ತೆ vote ಹಾಕೋದು, ಸಿಕ್ಸ್ ಓ ಕ್ಲಾಕ್ಗೆ ಲಾಸ್ಟ್ ಅಂತೆ. ನನ್ನ ಮಗ ಬಂದು ಫಾಸ್ಟಾಗಿ ಕರ್ಕೊಂಡು ಹೋಗ್ತಾ ಇದ್ದೆ. ಇನ್ನೇನು ಕ್ಲೋಸಿಂಗ್ ಟೈಮು, ನಾವು ಇನ್ನೇನು ರೀ ರೀಚ್ ಆಗೋ ಟೈಮು ಫೈವ್ ಫಾರ್ಟಿ ಫೈವ್ ಏನೋ ಟೈಮ್ ಇದ್ದಿರೋದು. ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಇತ್ತು ಅಷ್ಟೇ. ನಾವು ಇನ್ನೇನು ರೀಚ್ ಆಗಬೇಕಾಗಿತ್ತು. ಅಷ್ಟು ಬೇಗ ಬಂದು ಒಂದು ಐದು ನಿಮಿಷಕ್ಕೆಲ್ಲ ಅಲ್ಲಿ ಕರ್ಕೊಂಡು ಹೋದ vote ಹಾಕೋ ಜಾಗದಲ್ಲಿ. ಇನ್ನೇನು ಇಳಿದ್ಬಿಟ್ಟು ಹೋಗ್ತಾ ಇದ್ವಿ. ಎಲ್ಲರೂ ನೋಡ್ತಾ ಇದ್ರು, ಯಾಕೆ ಮೇಡಮ್ ಇಷ್ಟೊತ್ತು, ಯಾಕೆ ಈ ಇಲ್ಲೇ ಇದ್ಕೊಂಡು ಯಾಕೆ ಲೇಟ್ ಲೇಟ್ ಅಂತ. ಇಲ್ಲ, ನಮ್ಮ ತಾಯಿ ಮನೆಗೆ ಹೋಗಿದ್ದೆ, ನಮ್ಮ ತಾಯಿ ಮನೆಯಿಂದ ನಾವು ಬಂದಿರೋದು ಅಂದ್ಬಿಟ್ಟು vote ಹಾಕ್ಬಿಟ್ಟು ಇವಾಗ ಎಲ್ಲರೂ ಕೇಳೋವ್ರೆ, ಯಾಕೆ ಅಂದರೆ vote ಹಾಕಿರೋದು.
ಹೋಗಿ ಹೋಗಿ ಅಲ್ಲಿ. ಮುಂದಕ್ಕೆ ಹತ್ತಕ್ಕೆ ಆಗ್ತಿಲ್ಲ. ಏನ್ ಏನ್ ಕೇಳ್ತಾನೆ ಅದು.
ನಮ್ಮಮ್ಮವ್ರ ಮನೆ, ಇವಾಗ ನಾವು ನಮ್ಮ ಮನೆಗೆ ಬಂದ್ವಿ.
ಹ್ಮ್.
ನಮ್ಮಮ್ಮವ್ರ ಮನೆಯಿಂದ ಚಿಕ್ಕಪೇಟೆಗೆ ಬಂದು, ಚಿಕ್ಕಪೇಟೆಯಿಂದ ವಾಪಸ್ಸು ಮನೆಗೆ ಬಂದ್ವಿ. ಆರು ಮುಕ್ಕ ಏ ಐದು ಮುಕ್ಕಾಲಿಗೆ ಬಂದ್ವಿ. ಬಂದು ಬೇಗ vote ಹಾಕ್ಬಿಟ್ಟು ಮನೆಗೆ ಬಂದ್ವಿ. ಓಟ್ಗೋಸ್ಕರ ಬೇಗ ಬಂದ್ವಿ, ಯಾಕಂದ್ರೆ ಲೇ ಓಟ್ಗೋಸ್ಕರ ಬೇಗ ಅಲ್ಲ, ಆದಷ್ಟು ಬೇಗ ಬಂದು vote ಹಾಕಿದ್ವಿ. ಆರು ಗಂಟೆ ಕ್ಲೋಸ್ ಇರೋದು, ಐದು ಮುಕ್ಕಾಲ್ಗೆ ಬಂದು vote ಹಾಕಿ, ಅದು ನಾನು ಒಂದು ಕೈಗಲ್ಲ ಎರಡು ಕೈಗೆ ಹಾಕವ್ರೆ.
ಹ್ಮ್.
ನನಗೆ
ಅದನ್ನು
ಗೊತ್ತಿರ್ಲಿಲ್ಲ, ರೈಟ್ ಹ್ಯಾಂಡ್ಗೆ ಹಾಕಿದ್ರು. ನನಗೆ ಗೊತ್ತಿಲ್ಲ, ನಾನು ರೈಟ್ ಹ್ಯಾಂಡ್ ಕೊಟ್ಟೆ. ಆಮೇಲೆ ಇಲ್ಲ ರೈಟ್ ಹ್ಯಾಂಡ್ ಅಲ್ಲ ಅಂದ್ಬಿಟ್ಟು ಲೆಫ್ಟ್ ಹ್ಯಾಂಡ್ ಹಾಕಿದ್ರು. ತಿರ್ಗಾ ಹೆಂಗ vote ಆಯಿತು.
ಬಂದ್ರಾ? ಹಾ, ಆಯ್ತಾ?
ಇದು ಎರಡನೇ ಸಲ. ಅವಾಗೂ ಬೆಂಗ್ಳೂರಿಗೆ ಹೋಗಿರುವಾಗ ನಮ್ಮ ತಾಯಿ ಮನೆಗೆ ಹೋಗಿದ್ವಿ, ಅವಾಗೂ ಹಿಂಗೆ ಆಯಿತು, ಇವಾಗೂ ಹಿಂಗೆ ಆಯಿತು.
ಹ್ಮ್. ಆಯ್ತಾ?
ಆಯಿತು, ಎಲ್ಲ ಬಂದ್ವಿ.
ಎಲ್ಲ ಬಂದ್ರಾ?
ನಮ್ಮ ತಾಯಿ ಮನೆ ಎರಡು ದಿವಸ ಎರಡು ದಿವಸ ಇದ್ಬಿಟ್ಟು ವಾಪಸ್ ಬಂದ್ವಿ.
ಹಾ, ಸರಿ. ಅಯ್ಯ ಪಾಪಚ್ಚಿ.
ಹಾಂ, ಪಾಪ ಅಜ್ಜಿ, ಇವನ್ ಪಾಪ, ಇವನು ಒಂದು ದಿವಸ ಇದ್ದ, ನಾನು ಎರಡು ದಿವಸ ಇದ್ದೆ ಅಷ್ಟೆ. ಇನ್ನೊಂದು ಹದಿನೈದು ನಿಮಿಷ ಲೇಟ್ ಆಗಿಬಿಟ್ಟಿದ್ರು ಕ್ಲೋಸ್ ಆಗೋಗ್ತಾ ಇತ್ತು.
ನನ್ನ ಮಗ ಮ್ಯಾಗಿ ಮಾಡ್ಕೊಂಡು ತಿಂತಾ ಇದ್ದ. ನಾನು ಫ್ರೆಶ್ ಅಪ್ ಆಗಿ ದೇವ್ರಿಗೆ ಪೂಜೆ ಮಾಡಿದ್ವಿ. ಪೂಜೆ ಆದಮೇಲೆ ಹಾಲು ಕಾಯಿಸಿ ನಾವು ಸ್ವಲ್ಪ ಮ್ಯಾಗಿ ಮಾಡ್ಕೊಂಡ್ವಿ. ಮ್ಯಾಗಿ ಮಾಡ್ಕೊಂಡು ತಿಂತಾಯಿದ್ವಿ. ಆರು ಆರೂವರೆ ಆಗಿತ್ತಲ್ವ, ತುಂಬ ಹೊಟ್ಟೆ ಹಸು ಹಸು ಆಗ್ತಾಯಿತ್ತು. ಅದಕ್ಕೋಸ್ಕರ ಮ್ಯಾಗಿ ಮಾಡ್ಕೊಂಡು ತಿಂತಾಯಿದ್ವಿ. ರಾತ್ರಿಗೆ ಅಡುಗೆ ಮಾಡ್ಬೇಕು ನಾವು.
ಟೊಮೆಟೊ ಬಾತ್ ಮಾಡೋಣ ಅಂದ್ಬಿಟ್ಟು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಮೊಟ್ಟೆ ಟೊಮೆಟೊ ಬಾತ್ ಹಾಕಿ, ಮೊಟ್ಟೆ ಹಾಕಿ ಟೊಮೆಟೊ ಬಾತ್ ಮಾಡಿದೆ. ಟಿಫನ್ ಒಂದೊಂದು ಸಲ ನಾವು ನೈಟ್ ಏನಾನ ಅಡುಗೆ ಮಾಡಬೇಕಂದ್ರೆ ನಾನು ಟಿಫನೇ ಮಾಡೋದು. ಚಿತ್ರಾನ್ನ, ಉಪ್ಪಿಟ್ಟು, ಟೊಮೆಟೊ ಬಾತ್ ಆ ಥರನೇ ನಾನು ಮಾಡೋದು. ಇವತ್ತು ಬಂದು ಟೊಮೆಟೊ ಬಾತ್ ರೆಡಿ ಆಯಿತು. ಇನ್ನೇನು ಊಟ ಮಾಡಬೇಕು. ತುಂಬ ಟಯರ್ಡ್ ಆಗೋಗಿತ್ತು ಬೆಳಗಿಂದ ಜರ್ನಿ, ಮೂರು ನಾಲ್ಕು ದಿವಸದಿಂದ ಜರ್ನಿನೇ ಆಗೋಯಿತು ನಮಗೆ. ತುಂಬ ಟಯರ್ಡ್ ಆಗೋಗೈತೆ. ಊಟ ಮಾಡಿ ಮಲ್ಕೊಬೇಕು, ರೆಸ್ಟ್ ತೊಗೊಬೇಕು ಇವತ್ತು.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.